ಫ್ರೆಂಡ್ಸ್, ಸಾಯಂಕಾಲ 5 ಗಂಟೆ ಆಗೈತೆ ನೋಡ್ರಿ. ಈಗ ನಾನು ಮಾಡಿ ಮೇಲೆ ಅರ್ವಿ ಒಣ ಹಾಕ್ಬೇಕಂತ ಬಂದೀನಿ. ಶ್ರೇಹಾನು ಅರ್ವಿ ತೊಳೆದಿರಲಿಲ್ಲ, ಅದಕ್ಕೆ ಇವತ್ತು ತೊಳಿಬೇಕಂತ ಹೇಳಿ. ಮೊನ್ನೆ ಒಂದು ತೊಳೆದೈತ್ರಿ ಡ್ರೆಸ್ಸ, ಮತ್ತು ಇವತ್ತಿಂದು ಕಳಿಸಿದ್ದೈತಿ. ಅದಕ್ಕೆ ಮುಂಜಾನೆ ಎಳ್ಕೊಡಗೆ ನಾವು ಒಣಗ್ತಾವಂತ ಹೇಳಿ ಒಣ ಹಾಕಕ್ಕೆ ಬಂದೀನಿ ನೋಡ್ರಿ ತೊಳೆದು. ಶ್ರೇಹಾನ ಬಂದ ಮನ್ಕೊಂಡನ್ರಿ, ಯಾಕಂದ್ರೆ ಅವಂಗ ಪಾಪ ಜ್ವರ ಬಂದವ್ರಿ ಭಾಳ. ಸಾಯಂಕಾಲ 5 ಗಂಟೆ ಆಗೈತೆ ನೋಡ್ರಿ ಫ್ರೆಂಡ್ಸ. ಇವತ್ತು ಬುಧವಾರ ಐತಿ. ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸಾಯಂಕಾಲ 5 ಗಂಟೆ ಆಗೈತಿ. ಶ್ರೇಹಾನ ಅಂತೂ ಸ್ಕೂಲ್ದಿಂದ ಬಂದು ಮಾಡ್ಕೊಂಡು ನೋಡ್ರಿ, ಅದೊಂದು ಬೇಜಾರಾಗಕತ್ತೈತಿ. ಅವ ಆರಾಮಿದ್ರನ ನಮಗೂ ಖುಷಿ ಆಗ್ತಿರ್ತೈತಿ, ಬಟ್ ಆರಾಮಿಲ್ಲ ಅವಂಗ, ಸ್ವಲ್ಪ ಜ್ವರ ಬಂದವು ಮತ್ತು ಕೆಮ್ಮ ಕಫನೂ ಐತ್ರಿ ಅವಂಗ. ಮೊನ್ನೆ ನೈಟ್ ಅವ ಇದು ಐಸ್ ಕ್ರೀಮ್ ತಿಂದಿದ್ರಿ ಅವ. ಮೊನ್ನೆ ಗಣಪತಿ ನೋಡಕ್ಕೆ ಹೋಗಿದ್ವಲ್ಲ ಅವತ್ತು ಐಸ್ ಕ್ರೀಮ್ ತಿಂದಿದ್ದ. ಅದಕ್ಕನ ಈಗಂತೂ ಅವಂಗ ಜ್ವರ ಕೆಮ್ಮ ಕಫ ಅಂತ ಫುಲ್ ಜೋರಾಗಿಬಿಟ್ಟೈತಿ. ಸ್ಕೂಲಿಗೆ ಹೋಗಿ ಬಂದ ಅವನು ಅರಿವಿ ಎಲ್ಲ ತೊಳೆದು ಹಾಕಿದ್ನಿ ನೋಡ್ರಿ. ಈಗ ಬೆಳಿಗ್ಗೆ ಅಷ್ಟೊತ್ತಿಗೆ ಒಣಗ್ತಾವು. ಇವು ಎರಡು ಡ್ರೆಸ್ ಅದಾವೆ ರೀ. ಮೊನ್ನೆ ನಾನು ಒಂದು ಡ್ರೆಸ್ ತೊಳೆದಿತ್ತ, ಒಂದು ಡ್ರೆಸ್ ತೊಳೆದಿರ್ಲಿಲ್ಲ. ಮತ್ತು ಅದು ಇವತ್ತಿನ ಕಳ್ಸಿದ್ದು ಎರಡು ಡ್ರೆಸ್ ತೊಳೆದು ಹಾಕಿದ್ನಿ. ಮುಂಜಾನೆ ಸ್ಕೂಲ್ ಹೋಗೋಡ್ಗೆನ ಒಣಗ್ತಾವ್ರಿ ಇವ. ಅಷ್ಟೊತ್ತಿಗೆ ಬೆಳಿಗ್ಗೆನ ಒಣಗಿದಂದ್ರೆ ಹಾಕಕ್ಕೆ ನನಗೂ ಚಲೋ ಆಗ್ತೈತೆ ಅಂತೇಳಿ ಈಗ ತೊಳ್ಯಾಕತ್ತೀನಿ. ಸ್ವಲ್ಪ ಜಾರಮ್ಮೆ ಹಿಂಡಿ ಹಾಕಿದ್ದೆ ಅಂದ್ರೆ ಒಣಗ್ತಾವ್ರಿ, ಏನು ಅಡ್ಡಿ ಇಲ್ಲ. ಆಮೇಲೆ ಶ್ರೀಹಾನ್ಗಳು ಡ್ಯಾಡಿ ಬಂದ್ಗುಳೆ ಇವತ್ತು ಬುಧವಾರ ಐತೆ ನೋಡ್ರಿ. ಇವತ್ತು ಸಂತೆ ಅಂತೂ ಇರ್ತೈತಿ, ಹೋಗಿದ್ದಾರೆ ಅವ್ರು ಸಂತೆ ತೊಗೊಂಬರಕ್ಕೆ. ಇನ್ನು ಅವ್ರು ಬಂದ್ಗುಳೆ ಅವಂಗ ಇದು ಅವಂಗ ಕಳಿಸ್ಕೊಡ್ಬೇಕು ದವಾಖಾನಿಗೆ. ದವಾಖಾನಿಗೆ ಹೋದ್ರೆ ನಾವು ಇಂಜೆಕ್ಷನ್ ಏನೂ ಮಾಡ್ಕೊಳಂಗಿಲ್ಲ ರೀ, ಮತ್ತು ಅವಂಗ ಔಷಧ ಕೊಡಂಗಿಲ್ಲ, ಅದೊಂದು ದೊಡ್ಡ ಮುಷ್ಕಿಲ್ ಐತಿ. ಹಾಗಾಗಿ ಅದು ಪ್ರಾಬ್ಲಮ್ ಆಗ್ತೈತಿ. ಅವ ಇದು ಔಷಧ ಕುಡಿಯಂಗಿಲ್ಲ, ಇಂಜೆಕ್ಷನ್ದು ಮಾಡ್ಕೊಳಂಗಿಲ್ಲ ಅಂಥೇಳಿ. ನೋಡೋಣ್ರಿ. ಒಂದ್ಸಲ ನಮ್ಮವ್ವ ಏನಂತಂದಳು, ಒಂದ್ಸಲ ವಾಮಿಟ್ ಮಾಡ್ಕೊಂಡ್ರೆ ಮಾಡ್ಕೊಲಿ ಅವಂಗ ಔಷಧ ಹಾಕು ಅಂತಂದಳ್ರಿ. ಮನೆಯೊಳಗೆ ಔಷಧ ಐತಿ, ಏನಂದಕ್ಕೂ ಒಂದ್ಸಲ ಡಾಕ್ಟ್ರ್ ಕಡೆ ಚೆಕಪ್ ಮಾಡ್ಸಿ ಔಷಧ ಹಾಕ್ತೀನಿ. ಒಂದ್ಸಲ ಔಷಧ ಹಾಕಿದ್ರೂ ಭಾಳ ವಾಮಿಟ್ ಮಾಡ್ಕೊತಾನೆ ರೀ. ವಾಮಿಟ್ ಮಾಡ್ಕೊಂಡ್ರೂ ಎಲ್ಲ ಕಫ ಹೋಗ್ತೈತಿ. ಅದಕ್ಕೆ ಅವಂಗೀಗ ಹಂಗೆ ಮಾಡ್ತೀನಿ ರೀ, ನಾನು ಔಷಧ ಹಾಕ್ತೀನಿ. ನೋಡೋಣ್ರಿ ಏನು ಮಾಡ್ತಾರೆ ಅಂತ ಡ್ಯಾಡಿ ಬಂದು ಕಳಿಸ್ಕೊಡ್ತೀನಿ. ವ್ಲಾಗ್ ನೋಡಿರಿ ಮತ್ತು ಚಾನಲ್ ಸಪೋರ್ಟ್ ಮಾಡಿರಿ. ಬುಧವಾರ ಐತೆ ನೋಡಿರಿ. ಏನಾದರೂ ನಾನ್ ವೆಜ್ ನಮ್ಮ ಮನೆಗೆ ಬರತೈತಿ. ಅದಕ್ಕೆ ನಾನು ನಾನ್ ವೆಜ್ ಪ್ರಿಪೇರ್ ಮಾಡೋಕೆ ಮಿಕ್ಸರ ಇವತ್ತು ಓಪ್ನಿಂಗ್ ಮಾಡ್ತೇನೆ. ಮತ್ತು ಅದು ಯಾವ ಥರ ಐತಿ, ಅದ್ರದ್ದು ಕಲರ್ ಏನೈತಿ, ಅದು ಎಷ್ಟು ಹೆಂಗೈತಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಐತಿ ಅಂತ ಹೇಳಿ. ಫ್ರೆಂಡ್ಸ ನೋಡಿರಿ. ಮತ್ತು ಮಿಕ್ಸರ್ ಇದ್ರನ ಎಲ್ಲ ನಮ್ಗೆ ನೋಡ್ರಿ, ಯಾಕಂದ್ರೆ ಪೇಸ್ಟ್ ಮಾಡೋಕೆ ಭಾಳ ಅನುಕೂಲ ಆಗ್ತೈತಿ. ಮಿಕ್ಸರ್ ಎಲ್ಲದಕ್ಕೂ ಬೇಕಾಗ್ತೈತಿ. ಅದ್ರೊಳಗೂ ಶ್ರೀಹಾನ್ ಅಂತೂ ಶೇಂಗಾ ಲಡ್ಡು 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 ಈಗ ಬರ್ಗೋಡಿಗೆ ಶೇಂಗಾ ಲಡ್ಡು ಮಾಡಿ ಮಮ್ಮಿ ಅಂತಂದ. ಇಲ್ಲ ಆಮೇಲೆ ಮಾಡ್ಕೊಡ್ತೀನಿ ಅಂತ ಹೇಳಿ ಅವ್ನು ಸ್ವಲ್ಪ ಊರಿಂದ ಬರ್ಬೇಕಾದ್ರೆ ನಾನು ಕಡಬು ತೊಗೊಂಬಂದಿದ್ದೆ. ಕಡಬು ಮತ್ತು ನಿನ್ನೆ ಗಣಪತಿ ತವ್ರ ಮನೆಯೊಳಗೆ ಗಣಪತಿ ವಿಸರ್ಜನೆ ಮಾಡಿದ್ರು ನೋಡ್ರಿ, ಅಲ್ಲಿ ಬ್ಯಾಳಿ ಹೋಳ್ಗೆ ಮತ್ತು ಕಡಬು ಮಾಡಿದ್ದಾರೆ ನೈವೇದ್ಯಕ್ಕೆ. ಅದು ಅದ್ರಾಗಿಂದ ನಾನು ಬೆಳಗ್ಗೆ ತೊಗೊಂಬಂದಿದ್ನಿ. ಅದ್ರೊಳಗೆ ಒಂದೇ ತಿಂದ್ರಿ ಅವ. ಟಿಫಿನ್ ಬಾಕ್ಸ ಮನೆಯಿಂದನ ಅಲ್ಲಿಂದನ ಕಟ್ಕೊಂಬಂದಿದ್ದೀನಿ ನಾನು. ಬರ್ಬೇಕಾದ್ರೆ ಅವ್ನ್ಗೆ ಅಲ್ಲೇ ಸ್ಕೂಲಿಗೆ ಬಿಟ್ಟೆ, ನಾವು ಇಲ್ಲಿ ಮನೆಗೆ ಬಂದಿದ್ವು ರೀ. ಬರ್ಬೇಕಾದ್ರೆ ನಮ್ಗೆ ಪುಳಿಯೋಗರೆ ಮಾಡಿದ್ದಾರೆ ನಮ್ಮಮ್ಮ. ನಮ್ಮವ್ವ ಪುಳಿಯೋಗರೆ ಮಾಡಿದ್ರು, ಅದು ನಾವು ತೊಗೊಂಬಂದಿದ್ನಿ. ಮತ್ತು ನಾನು ಸ್ವಲ್ಪ ಪುಳಿಯೋಗರೆ ಮತ್ತು ಹೋಳಿಗೆ ಅದಿದ್ದು ರೀ. ನಿನ್ನೆ ಭಾಳ ಹೋಳಿಗೆ ಅದು ಮಾಡಿತ್ತು, ಹೋಳ್ಗೆ ಮತ್ತು ಕಡುಬು ಅದು ಇದ್ದು ಅವನ್ನೆಲ್ಲ ತೊಗೊಂಡು ಬಂದಿದ್ದೀನಿ ರೀ ನಾನು. ನನಗೆ ಒಂದು ನಾ ಒಂದು ನಾಲ್ಕು, ನಮ್ಮ ತಂಗಿ ಒಂದು ನಾಲ್ಕು, ಒಂದು ನಾಲ್ಕು ನಾಲ್ಕು ಹೋತು ನೋಡಿರಿ ಫ್ರೆಂಡ್ಸ. ಮಧ್ಯಾಹ್ನ ಅಂತೂ ಏನೂ ಅಡುಗೆ ಮಾಡಿರಲಿಲ್ಲ ನಾನು. ಮತ್ತು ಸನಿಕೋ ಡ್ಯಾಡಿನೂ ಆಮೇಲೆ ಊಟಕ್ಕೆ ಬರ್ತೀನಿ ಬರ್ತೀನಿ ಅಂದ್ರೆ ಅವರು ಊಟಕ್ಕೆ ಬರಲಿಲ್ಲ, ಹಂಗೆ ಹಳ್ಳಿಯೊಳಗೆ ಹೋದ್ರಿ ಅವರು. ಬಂದರೆ ಏನಾದರೂ ಅವ್ರಿಗೆ ಹೋಳಿಗೆ ಅದು ಕೊಡ್ಬೇಕಂತೇಳಿ ಸುಮ್ಮನೆ, ಬಟ್ ಅವ್ರಿನ್ನೂ ಬಂದಿಲ್ಲ. ಬಂದ ಹಂಗೆ ಸಂತಿಗೆ ಬಂದರು, ಆದ್ರೂ ಚೀಲ ತೊಗೊಂಡು ಹೋಗ್ಬಿಟ್ರಿ ಅವ್ರು ಸಂತೆ ತೊಗೊಂಬರಕ್ಕೆ. ಈಗ ನಾನು ಪುಳಿಯೋಗರೆ ಮತ್ತು ಹೋಳ್ಗೆ ಇತ್ತು ನೋಡ್ರಿ, ಹೋಳ್ಗೆ ತಿಂದು ಇನ್ನೂ ಹೋಳ್ಗೆ ಒಂದೆರಡು ಅದಾವ್ರಿ. ಶ್ರೇಯಾನ ಸ್ಕೂಲಿಂದ ಬಂದ ಅವ್ನು ಪುಳಿಯೋಗರೆ ಒಂದೇ ಡಬ್ಬಿ ತಿಂದಿದ್ದ, ಇನ್ನೊಂದು ಡಬ್ಬಿ ತಿಂದಿರ್ಲಿಲ್ಲ ರೀ ಅವಂಗ. ಅವಂಗ ಒಂದು ಕಡುಬು ಕೊಟ್ನಿ, ಕಡುಬು ಅಷ್ಟೇ ತಿಂದು ಮನ್ಕೊಂಡವ. ನೋಡೋಣ ಫ್ರೆಂಡ್ಸು, ದವಾಖಾನಿಗೆ ಹೋಗಿ ಕಳಿಸ್ಕೊಡ್ತೇನೆ ಅವನ, ಡಾಕ್ಟ್ರ್ ಏನಂತಾರೆ ಅಂತ ಹೇಳಿ. ನಾಳೆ ಸ್ಕೂಲಿಗೆ ಅವಂಗ ಕಳಿಸ್ತೇನೆ ರೀ, ಯಾಕಂತಂದ್ರೆ ಮನೆಯೊಳಗಿದ್ರೆ ಆ ಕಡೆ ಈ ಕಡೆ ದುಂಬೆ ಹಾಕ್ತಿರ್ತಾನೆ ರೀ ಅವ. ಅದಕ್ಕೆ ಸ್ಕೂಲಿಗೆ ಕಳ್ಸಿದ್ನಂದ್ರೆ ಅವ ಆರಾಮಿರ್ತಾನೆ, ಮತ್ತು ನಾ ಆರಾಮ್ ಅವ ಆರಾಮಿರ್ತಾನೆ ರೀ. ಮತ್ತು ಭಾಳಷ್ಟು ಇಲ್ಲಿ ಮನೆಯೊಳಗಿದ್ರೆ ಓಡಾಡ್ತಾನೆ, ಅದು ಮಾಡ್ಕೊತ ಇದ್ದು ಬಿಡ್ತಾನೆ ರೀ ಅವ. ಅದಕ್ಕೆ ಅವಂಗ ಸ್ಕೂಲಿಗೆ ಕಳಿಸ್ತೀನಿ. ಔಷಧ ಅದು ಹಾಕಿ ಶಾಲೆ ಒಳಗೆ ಹೋದ್ರಣ ಅವ ಆರಾಮ್ ಕುಂಡಿರ್ತಾನೆ ಒಂದೇ ಕಡೆ, ಇಲ್ಲ ಮನೆಯೊಳಗೆ ಭಾಳ ಕಿತಾಪತಿ ಮಾಡ್ತಾನೆ ಅಂಥೇಳಿ ನಾಳೆ ಕಳಿಸ್ಕೊಡ್ತೇನೆ ಅವ್ನ ಸ್ಕೂಲಿಗೆ. ಫ್ರೆಂಡ್ಸ, ಮಿಕ್ಸರ್ ಹೆಂಗೈತಿ ಬರ್ರಿ ನಾನು ತೋರಿಸ್ತೀನಿ ನಿಮ್ಗೆ. ಮಿಯ ನೋಡ್ರಿ ಹೆಂಗೈತೆ ಅಂತ ಹೇಳಿ. ನೋಡ್ರಿ, ಅರ್ವಿ ಅಂತೂ ಒಣ ಹಾಕಿದ್ನಿ. ಒಂದು ಟ್ರೈಪೋಡ ಆನ್ಲೈನ್ ಹಾಕೇನ್ರಿ, ಬಟ್ ಇನ್ನೂ ಬಂದಿಲ್ಲ, ಅದ ಯಾವಾಗ ಬರ್ತೈತೆ ಗೊತ್ತಿಲ್ಲ. ಸ್ವಲ್ಪ ಟ್ರೈಪೋಡ್ ಇತ್ತಂದ್ರೆ ನನಗೂ ಅನುಕೂಲ ಆಗ್ತೈತೆ ರೀ. ಸ್ಟ್ಯಾಂಡ್ ಇತ್ತಂದ್ರೆ ನಾವು ಆರಾಮಾಗಿ ವಿಡಿಯೋ ಮಾಡ್ಬೋದು ರೀ. ಬಟ್ ಈ ಥರ ಅಂದ್ರೆ ಕೈ ಒಳಗೆ ಹಿಡ್ಕೊಂಡು ಮಾಡ್ಬೇಕಾಗ್ತೈತಿ, ಎಲ್ಲ ಕ್ಲಿಯರಾಗಿ ಇದು ಅಷ್ಟು ಮಾಡೋಕ್ಕಾಗಂಗಿಲ್ಲ. ಸ್ಟ್ಯಾಂಡ್ ಇತ್ತಂದ್ರೆ ನಾವು ಆರಾಮಾಗಿ ಮಾಡ್ಬೋದು ರೀ ಫ್ರೆಂಡ್ಸ. ಅರ್ವಿ ಹಾಕೇನ್ರಿ. ಇವತ್ತು ಮಳೆ ಬರ್ತೈತೆ ಅನಿಸ್ತೈತಿ ನೈಟ್, ನೋಡ್ಬೇಕ್ರಿ. ಯಾಕಂದ್ರೆ ಕ್ಲೈಮೇಟು ಸ್ವಲ್ಪ ಮೋಡದು ಹಾಕೈತಿ. ಶ್ರೀಹಾನ ಎದ್ದಾನೆ ನೋಡಿ, ಅವ್ನಿಗೆ ಏನಾದರೂ ಒಂದು ಸ್ವಲ್ಪ ಹಾಲು ಅದು ಕೊಡ್ತೀನಿ ರೀ. ಹಾಲು ಕಫದೊಳಗೆ ಕೊಡಬಾರ್ದು ಅಂತಾರು, ಹಾಲು ಬಿಸ್ಕಿಟ ಅವಂಗ ಇಷ್ಟ ರೀ. ನೋಡೋಣ ತಿಂತಾನೇನು ಅಂಥೇಳಿ. ಇನ್ನೂ ಮನ್ಕೊಂಡಾನ್ರಿ ಅವ, ಇನ್ನೂ ಎದ್ದಿಲ್ಲ. ಮುಖ ನೋಡ್ರಿ ಎಷ್ಟಾಗೈತಿ. ಮಧ್ಯಾಹ್ನ ಏನೂ ಊಟ ಮಾಡಿಲ್ಲ ಸರಿಯಾಗಿ, ಅವಂಗ ಜ್ವರ ಬಂದಿದ್ರಿಂದ ಅವಂಗ ಊಟ ಮಾಡೋಕ್ಕಾಗತ್ತು, ಅದಕ್ಕೆ ಮನ್ಕೊಂಡ್ಬಿಟ್ಟಾನ್ರಿ ಅವ. ಇನ್ನು ಉದ್ದಿನ ಕಡೆದು ಹಚ್ಬೇಕ್ರಿ ನಾನು ದೇವರಿಗೆ.
ಫ್ರೆಂಡ್ಸ, ಸಂತಿ ಅಂತೂ ತಂದಿಟ್ಟು ಹೋದ್ರು ನೋಡ್ರಿ ಅವ್ರ. ಸಂತಿ ನಾನು ಇನ್ನೂ ಮಾಡಿ ಮೇಲೆ ಇದ್ನಿ, ಅರಿವನ್ನ ಹಾಕತ್ತಿದ್ನಿ. ಅವ್ರು ಸಂತಿ ತಂದಿಟ್ಟವ್ರನ್ನ ಹೋಗ್ಬಿಟ್ಟಾರಿ. ಫ್ರೆಂಡ್ಸ, ಇಲ್ಲಿ ಭಾಜಿಗಳಂತೂ ಈಗಂತೂ ಬೋರಿ ಹಣ್ಣು ಬರಾಕತ್ತಾವ ನೋಡ್ರಿ. ಇವ ಸಣ್ಣ ಸಣ್ಣ ಬೋರಿ ಹಣ್ಣು ನೋಡ್ರಿ ಇವ ಸೈಡಿಗೆ. ಈಗ ಸ್ಟಾರ್ಟಿಂಗ್ ಚಾಲೂ ರೀ. ಮತ್ತು ಥಂಡಿ ದಿನದ್ರೊಳಗಂತೂ ಭಾಳ ಬಂದಿರ್ತಾವ್ರಿ ಅವ ನೋಡ್ರಿ ಇವ. ಈಗ ಸ್ವಲ್ಪ ಬಾಡಲ್ಗೆ ಹೇಗೈತೆ ಅದಾವ್ರಿ. ಆಮೇಲೆ ಆಮೇಲೆ ಚಲೋ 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 ಬರ್ತಾವ್ರಿ ಹಣ್ಣುಗಳು. ಫ್ರೆಂಡ್ಸ, ಸಂತಿ ಅಂತೂ ಬಂದೈತಿ. ಫಿಶ್ ತೊಗೊಂಬಂದಾರಿ. ಫಿಶ್ ಸಾರು ಮಾಡ್ಬೇಕ್ರಿ ನಾನು. ಮತ್ತು ಚಪಾತಿ, ಫಿಶ್ ಸಾರು, ಅನ್ನ ಅಷ್ಟು ಮಾಡ್ಬೇಕ್ರಿ ನೈಟ ಅಡುಗೆಗೆ. ಹಣ್ಣುಗಳಂತೂ ಫುಲ್ ತಂದಾರ ನೋಡ್ರಿ. ಬಾಳೆಹಣ್ಣು, ಆ್ಯಪಲ್, ಬೋರಿ ಹಣ್ಣು ಮತ್ತು ಆರೆಂಜ್ ತೊಗೊಂಬಂದಾರಿ. ಮತ್ತು ಶ್ರೀಹಾನ ಶೇಂಗಾ ಲಡ್ಡು ಕೇಳಿದ್ದ, ಅವ್ರ ಈ ಬುಂದಿ ಲಡ್ಡು ತೊಗೊಂಬಂದಾರ ನೋಡ್ರಿ. ಅವ ಶೇಂಗಾ ಲಡ್ಡು ಒಮ್ಮೆ ಹೇಳಿನ ಡ್ಯಾಡಿ, ನೀ ಬುಂದಿ ಲಡ್ಡು ಯಾಕೆ ತಂದೆ ಅನ್ನಾಕತ್ತಿದ್ದ ಅವ್ರ ಡ್ಯಾಡಿಗೆ. ಮತ್ತು ಅವ್ರಿಗೆ ಯಾವಾಗೂ ಬರ್ಬೇಕಾದ್ರೆ ಡಾರ್ಕ್ ಫಂಟಾಸಿ ಚಾಕ್ಲೇಟ್ ಅದು ಇದು ಡಾರ್ಕ್ ಫಂಟಾಸಿ ಬಿಸ್ಕೆಟ್ ತೊಗೊಂಬಂದಿರ್ತಾರೆ. ಆವಾಗ ಸನ್ನಿಕ ಇದ್ದಾಗೂ ದಿನ ಅವ್ರು ಡಾರ್ಕ್ ಫಂಟಾಸಿ ಚಾಕ್ಲೇಟ ಅಥವಾ ವಾರದೊಳಗೆ ಸಂತಿಗದು ಹೋದಾಗ ತೊಗೊಂಡು ಬರ್ತಿದ್ರು ಫ್ರೆಂಡ್ಸ. ನೋಡ್ರಿ, ಆ್ಯಪಲ್ಲ ಮತ್ತು ಆರೆಂಜ, ಬನಾನಾ ಇವೆಲ್ಲ ತೊಗೊಂಬಂದಾರೆ ಹಣ್ಣುಗಳು. ಇವ ಶ್ರೇಹಾನ್ಗೆ ಆರೆಂಜ ಭಾಳ ಇಷ್ಟ ರೀ. ಆ್ಯಪಲ್ ಅಂತೂ ತಿಂದು ತಿಂದು ಬ್ಯಾಸರ ಆಗೈತೆ ಅವಂಗೆ. ಈಗೇನು ಕೊಡಂಗಿಲ್ಲ ರೀ ಅವಂಗೆ, ಯಾಕಂದ್ರೆ ಅವಂಗೆ ಆರಾಮಿಲ್ಲ. ಆರಾಮಾದ್ಮೇಲೆ ಅವಂಗೆ ಆರೆಂಜ್ ಕೊಡ್ತೇನೆ. ಈಗ ಒಂದು ತೆಗೆದು ಮುಚ್ಚಿಡ್ತೀನಿ ರೀ ನಾನು. ಆರೆಂಜ್ ಹಂಗೆ ತೋರ್ಸಂಗಿಲ್ಲ, ಇಲ್ಲಂತಂದ್ರೆ ಆರೆಂಜ್ ಬೇಕು ಮಮ್ಮಿ ಅಂತ ಹೇಳ್ತಾನೆ ರೀ.
ಮಮ್ಮಿ.
ಬರ್ರಿ. ಯಾವ ಕಡೆನ ತೆಗಿಯೋದು ಅಂತೇಳಿ ಗೊತ್ತಾಗೋತ್ರಿ ಇದು. ಓಪನಿಂಗ್ ಮಾಡತ್ತೆ ನೋಡ್ರಿ ಇವತ್ತು ಹೊಸ ಮಿಕ್ಸರ.
ಸ್ವಲ್ಪ ಸ್ಪೀಡ್ ಇಟ್ಟಿದ್ದೇನೆ ರೀ, ನಿಮಗೆ ಬೇಜಾರಾಗಬಾರ್ದು ವೀಡಿಯೋ ನೋಡೋಕಂತ ಹೇಳಿ. ನಾನು ಡೈರೆಕ್ಟಾಗಿ ಮಾತಾಡ್ಬೇಕಂತಂದ್ರೆ ಶ್ರೀಹಾನ ವಿಡಿಯೋ ನೋಡಕತ್ತಿದ್ರಿ ಶಾರ್ಟ್ಸ, ಅದಕ್ಕೆ ಕಾಪಿರೈಟ್ ಕ್ಲೇಮ್ ಬರ್ತೈತೆ ಅಂತ ಹೇಳಿ ನಾನು ಮತ್ತು ಮ್ಯೂಟ್ ಮಾಡಿ ಅವಂಗ ಹೇಳಕ್ಕೆ ಹೋದ್ನಿ ನೋಡ್ರಿ ಫ್ರೆಂಡ್ಸ, ಆವಾಜ್ ಸ್ವಲ್ಪ ಕಡಿಮೆ ಇಡಂತ ಹೇಳಿ.
ಫ್ರೆಂಡ್ಸ್, ಈ ಥರ ಐತೆ ನೋಡ್ರಿ. ಇದು ಬಟನ್ ಚಾಲು ಮಾಡೋದು, ಇದನ್ನ ಮೊದಲು ಚಾಲು ಮಾಡೋದು ಬಟನ್. ಆಮೇಲೆ ಇದನ್ನ ಕೊಬ್ಬರಿ ಏನಾದರೂ ಸಣ್ಣ ಮಾಡ್ಬೇಕಾದ್ರೆ ಜಸ್ಟ್ ಇದು ಬಟನ್ ಚಾಲು ಮಾಡಿದ್ರಿ. ಆಮೇಲೆ ನಮ್ಗೆ ಯಾವ ಎಷ್ಟೆಷ್ಟು ಬೇಕಲ್ಲ ನಮ್ಗೆ ಅಷ್ಟೆಷ್ಟು ನೋಡ್ಕೊಂಡು ನಾವು ಬಟನ್ ಚಾಲು ಮಾಡಿದ್ರಿ. ಬಟ್ ರೌಂಡ್ ಬಟನ್ ಅದು ಇಲ್ಲ, ಈ ಥರ ಬಟನ್ ಅದಾವ ನೋಡ್ರಿ ಫ್ರೆಂಡ್ಸ್. ಇವ ಫಸ್ಟ್ ಸ್ಟಾರ್ಟಿಂಗ್ ನಾವು ಏನು ಸ್ವಿಚ್ ಹಾಕ್ತೀವಿ ನೋಡ್ರಿ, ಅವಾಗ ಈ ಥರ ರೆಡ್ ಕಲರ್ ಬಟನ್ ಆನ್ ಮಾಡೋದಂತ. ಆಮೇಲೆ ಜಸ್ಟ್ ಭಾಳ ಒಂದು ಕೊಬ್ಬರಿ ಅದು ಸ್ವಲ್ಪ ದಪ್ಪ ಅಂದ್ರೆ ಜಸ್ಟ್ ಒಂದು ಸಲ ನಾವು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಬಿಟ್ಬಿಟ್ರೆ ಒಂದು ರೌಂಡ ಮಿಕ್ಸರ್ ಆಗ್ತೈತಿ. ಆಮೇಲೆ ನಾವು ಇದನ್ನೆಲ್ಲ ಬಟನ್ ನಾವು ಯೂಸ್ ಮಾಡ್ಕೋಬೋದು ರೀ. ಜಸ್ಟ್ ಒಂದು 2 ನಿಮಿಷ ಒಳಗೆ ಮಿಕ್ಸರ್ ಇದು ಏನಾದರೂ ಡ್ರೈ ಮಸಾಲ ಆಗಲಿ ಮತ್ತು ಕೊಬ್ಬರಿ ಆಗಲಿ ಎಕ್ದಮ್ ಫೈನ್ ಫೈನ್ ಪೇಸ್ಟಾಗಿ ಬರ್ತೈತಂತ. ಭಾಳ ಅಂದ್ರೆ ಭಾಳ ಸಣ್ಣ ಪೇಸ್ಟ್ ಆಗಿ ಜಸ್ಟ್ ಒಂದು 2-3 ನಿಮಿಷದೊಳಗೆ ನಾವು ಆರಾಮಾಗಿ ನಾವು ಮಿಕ್ಸರ್ ಮಾಡ್ಕೊಬೋದು ನೋಡಿರಿ. ಈ ಥರ ಐತಿ. ವೈಟ್ ಕಲರ್ ಐತ್ರಿ, ಘಾನ್ ಆಗ್ತೈತ್ರಿ. ಆದ್ರೂ ಓಕೆ, ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಏನು ಅನ್ಸಂಗಿಲ್ಲ. ಬಟ್ ಇದೇನೈತೆ ನೋಡ್ರಿ ಇಲ್ಲಿ, ಇಲ್ಲಿ ಇದು ಏನೈತಿ ಇಲ್ಲಿ, ಇದು ಈ ಥರ ಅದ ನೋಡ್ರಿ. ಮಿಕ್ಸರ್ ಬಾಂಡೆ ಭಾಳ ಹೆವಿ ಅದಾವ್ರಿ ಮತ್ತು ಭಾಳ ದಪ್ಪ ಅದಾವ್ರಿ, ಭಾಳ ಅಂದ್ರೆ ಭಾಳ ಚಂದ ಅದಾವ್ರಿ. ಮತ್ತು ಇದು ಫ್ರೆಂಡ್ಸ್, ಇದಕ್ಕೆ ಈ ಥರ ಕ್ಲೋಸ್ ಆಗ್ತೈತಿ. ಮತ್ತು ಏನಾದರೂ ನಮ್ಗೆ ಒಳಗಿಂದ ಏನು ನಮ್ದು ಸಣ್ಣದು ಆಗೈತಲ್ಲ ಅದು ಕಾಣ್ತೈತಿ, ಸಣ್ಣ ಆಗೈತೋ ಅಥವಾ ಇಲ್ಲ ಅಂಥೇಳಿ ಈ ಥರ ಅಲ್ಲಿ ಕ್ಲೋಸ್ ಮಾಡೋದು. ಆಮೇಲೆ ಕ್ಲೋಸ್ ಮಾಡಿ ಇದನ್ನ ನಾವು ಪ್ರೆಸ್ ಮಾಡ್ಬೇಕು ರೀ. ಪ್ರೆಸ್ ಮಾಡಿದ್ರೆ ಇದು ಇದು ಈ ಥರ ನೀಟಾಗಿ ನಾವು ಕುಂಡ್ರಿಸ್ಬೇಕು ರೀ. ಇಲ್ಲ ನೀಟಾಗಿ ಇದನ್ನ ಕುಂಡ್ರಿಸ್ಬೇಕು ರೀ. ಇಲ್ಲಿ ಬಟನ್ ಐತೆ ನೋಡ್ರಿ, ಇದು ಬಟನ್ ಐತಿ, ಇದು ನೋಡ್ರಿ ಇಲ್ಲಿ ಬಟನ್ ಐತಿ. ಇದನ್ನ ನೀಟಾಗಿ ನಾವು ಕುಂಡ್ರಿಸ್ಬೇಕು ರೀ. ಇದನ್ನ ನಾವು ನೀಟಾಗಿ ಕುಂಡ್ರಿಸ್ಲಿಲ್ಲ ಅಂದ್ರೆ ನಾವು ಈ ಥರ ಜಸ್ಟ್ ಹಿಂಗೆ ಮಾಡಿ ನಾವು ಹೆಂಗೆ ಬೇಕಂದ್ರೆ ಮಿಕ್ಸರ್ ಮಾಡ್ತಾ ಆಗಂಗಿಲ್ಲ. ಇದು ಚಲೋ ಐತಿ, ಇಲ್ಲಿ ಲಾಕ್ ಸಿಸ್ಟಮ್ ಐತಿ ಅಂತ ತೊಗೊಂಡಿನಿ. ಇದು ನಾವು ಈ ಥರ ಓಪನ್ ಮಾಡ್ಬೋದು ನೋಡಿರಿ. ಒಂದು ಸಲ ಪ್ರೆಸ್ ಮಾಡಿದ್ರೆ ಆತು ಓಪನ್. ಮತ್ತು ಇದನ್ನ ಹಾಕ್ಬೇಕಾದ್ರೆ ಇದನ್ನ ಹಿಂಗೆ ರೀ ನೋಡ್ರಿ, ಈ ಥರ ಡಬ್ಬಿ ಐತಿ. ಒಳಗಿಂದ ನಮ್ಗೆ ಏನಾದರೂ ಪೇಸ್ಟ್ ಆದರೆ ಎಕ್ದಮ್ ಕ್ಲಿಯರಾಗಿ ಕಾಣಿಸ್ತೈತೆ ರೀ ಇದ್ರೊಳಗೆ. ಈ ಥರ ಲಾಕ್ ಮಾಡೋದ್ರೆ ಅದನ್ನು ಫಿಟ್ ಆಗ್ತೈತಿ. ಈ ಥರ ಲಾಕ್ ಮಾಡಿದ್ರೆ ಎಕ್ದಮ್ ಟೈಟಾಗಿ ಕುಂಡಿರ್ತೈತಿ. ಮತ್ತು ಓಪನ್ ಮಾಡಬೇಕಾದ್ರೆ ಇದನ್ನು ನಾವು ಇಲ್ಲಿ ಬಟನ್ ಪ್ರೆಸ್ ಐತಿ, ಓಪನ್ ಮಾಡಿ ನಾವು ತೆಗಿಬೋದು ರೀ. ನೋಡಿರಿ, ಈ ಥರ ಐತಿ, ಲಾಕ್ ಆಗ್ತೈತಿ ಇದು. ಈ ಥರ ಟೈಟಾಗಿ ಕುಂತು ಬಿಡ್ತೈತೆ ರೀ ಇದು. ಆಮೇಲೆ ಇದನ್ನು ನಾವು ಇಲ್ಲಿ
ಇದೇನಂತೂ ಸ್ಟಾರ್ಟಿಂಗ್ ನಾನು ಕುಂಡಿಸ್ಬೇಕಂದ್ರೆ ಹರಸಾಹಸನ ಮಾಡೋದಾತು ನೋಡ್ರಿ. ಇದ್ರೊಳಗೆ ಯಾವ ಥರ ಕುಂಡಿಸ್ಬೇಕಂದ್ರೆ ನನಗೆ ಗೊತ್ತಾಗಿತ್ತು. ಆಮೇಲೆ ಭಾಳ ಹೊತ್ತಿಗೆ ನೋಡಿ ಆದಮೇಲೆ ನನಗೆ ಕಂಫರ್ಟೇಬಲ್ ಆಗಿ ಕುಂಡ್ರಂಗೆ ಮಾಡಿದ್ನಿ ರೀ. ಇದು ಫಸ್ಟ್ ಟೈಮ್ ಅಲ್ರಿ ಈ ಥರ ಯೂಸ್ ಮಾಡೋದು, ಅದಕ್ಕೆ ನನಗೇನು ಗೊತ್ತಾಗತ್ತಿತ್ತು. ಅವರೆಲ್ಲ ತೋರಿಸಿದ್ರು ಯಾವ ಥರ ಅಂತೇಳಿ. ಬಟ್ ನಾನು ನೋಡಿದ್ನಿ, ಇಲ್ಲಿ ಮನೆಗೆ ಬಂದೆ ನನಗೆ ಮಾಡೋಕೆ ಬರತ್ತಾಗಿತ್ತು. ಸಾಕು ಸಾಕಾದ್ ನೋಡಿರಿ ಫ್ರೆಂಡ್ಸ್. ಆಮೇಲೆ ಗೊತ್ತಾಯ್ತು ಯಾವ ಥರ ಮಾಡೋದು ಅಂಥೇಳಿ, ಯಾವ ಥರ ಇದ್ರದ್ದು ಜಾರಿ ಕುಂಡ್ಸೋದಂತ ನನಗೆ ಗೊತ್ತಾತ್ರಿ.
ನೋಡ್ರಿ, ಇದೊಂಥರ ಸಣ್ಣ ಜಾರ್ ಐತಿ. ಇದನ್ನ ನಾವು ನೀಟಾಗಿ ಕುಂಡಿಸ್ಬೇಕು ರೀ. ನೀಟಾಗಿ ಕುಂಡಿಸ್ತಂದ್ರೆ ಒಟ್ಟೆ ಮಿಕ್ಸರ್ ಆಗಂಗಿಲ್ಲ ರೀ, ಇದು ಒಟ್ಟೆ ಚಾಲೂನ ಆಗಂಗಿಲ್ಲ ರೀ ಬಟನ್. ಈ ಥರ ಹಿಂಗೆ ಕುಂತ್ಬಿಡ್ತೈತೆ ನೋಡ್ರಿ. ಈ ಥರ ಐತೆ ಗ್ಲಾಸ. ಹಿಂಗೆ ಹಾಕೋದು, ಹಿಂಗೆ ಒತ್ತೋದು, ಟೈಟಾಗಿ ಕುಂತೈತ್ರಿ ಇದು. ಆಮೇಲೆ ಓಪನ್ ಮಾಡ್ಬೇಕಾದ್ರೆ ಹಿಂಗೆ ಓಪನ್. ಆಮೇಲೆ ಟೈಟಾಗಿ ಬೇಕಾದ್ರೆ ಇಲ್ಲಿ ಲಾಕ್ ಆಗ್ತೈತ್ರಿ. ಇಲ್ಲಿ ಆವಾಜ್ ಬರ್ತೈತಿ ನೋಡ್ರಿ, ಲಾಕ್ ಆಗ್ತೈತಿ. ಮತ್ತು ಇಲ್ಲಿ ನಾವು ಏನಾದರೂ ನಾವು ಈ ದೊಡ್ಡ ಮಿಕ್ಸರ್ ಒಳಗೆ ಏನಾದರೂ ಮಾಡ್ಬೇಕಾದ್ರೆ ಬೆಣ್ಣೆದು ನಾವು ತೆಗಿತೀವಿ ನೋಡ್ರಿ. ಒಂದು ವೇಳೆ ಬೆಣ್ಣೆದು ಸೋರ್ತಂದ್ರು ನಾವು ಏನಾಗ್ತೈತೆ ಅಂದ್ರೆ ಇಲ್ಲೆಲ್ಲ ಒಳಗೇನು ಮಷಿನ್ ಒಳಗೆ ಹೋಗಂಗಿಲ್ಲ. ಈ ಮಷಿನ್ದೊಳಗೆ, ಈ ಒಳಗಿನ ಮಷಿನ್ ಒಳಗೆ ಏನೂ ಹೋಗಂಗಿಲ್ಲ. ಇದು ಪೂರ್ತಿ ಕವರ್ ಆಗ್ತೈತಿ. ಏನಿದ್ರೂ ಗಲೀಜ ಹಿಂಗೆಲ್ಲ ಔಟ್ಸೈಡ್ ಬರ್ತೈತಿ ರೀ. ನಾವು ಒರೆಸ್ಕೊಂಡ್ರು ಓಕೆ ರೀ. ಅದಕ್ಕೆ ಇದು ನೋಡ್ರಿ, ಇಲ್ಲಿ ಇದ್ರೊಳಗೇನು ಹೋಗಂಗಿಲ್ಲ ರೀ ಗಲೀಜು. ಮತ್ತು ಇದು ಹಿಂಗೆ ಹಾಕಿದ್ವು ಅಂದ್ರೆ ಇಲ್ಲಿ ಏನು ಓಕೆ, ಇದು ಸಣ್ಣದು ಪೇಸ್ಟ್ ಇದು ತೆಗಿತೀನಿ ನಾನು. ಇದೊಂದು ಜಾರ್ ಐತೆ ನೋಡ್ರಿ. ಮತ್ತು ಇದು ದೊಡ್ಡ ಜಾರ್ ಇದೆ. ಇದು ಮಿಕ್ಸರ್ ಅದು ಮಾಡೋ, ಇದು ಬೆಣ್ಣೆದು ತೆಗೆಯೋದ್ರಿ. ಇದು ಬೆಣ್ಣೆದು ತೆಗಿಬೇಕಂದ್ರೆ ಇದು ಸ್ಪೆಷಲಿ ನಾವು ಇದ್ರೊಳಗೆ ಹಾಕಿ ಇದು ನಾವು ಸ್ವಲ್ಪ ಇದು ತಿರುಗಿಸಿದ್ರೆ ಬರ್ತೈತೆ ಅಂತ ಹೇಳಿ ಆ್ಯಂಟಿ ಕ್ಲಾಕ್ ವೈಸ್ ನಾವು ತಿರುಗಿಸಿದ್ರೆ ಆಮೇಲೆ ಇದನ್ನ ಹಾಕಿ ನಾವು ಬೆಣ್ಣೆ ನಾವು ತೆಗಿಬೋದು ರೀ. ಬೆಣ್ಣೆ ತೆಗಿಬೇಕಾದ್ರೆ ಅಷ್ಟೇ ಇದು. ಆಮೇಲೆ ಇದನ್ನ ಇದ್ರೊಳಗೆ ಹಾಕಿ ನೋಡ್ರಿ, ಈ ಥರ ಐತಿ. ಇದೆಲ್ಲ ಕ್ಲೋಸ್ ಆಗ್ತೈತೆ ನೋಡ್ರಿ. ಇದು ನೋಡ್ರಿ ಕ್ಲೋಸ್ ಆಗ್ತೈತಿ.
ಯಾಕೋ?
ಹಿಂಗೆ ಕುಂತ್ಬಿಡ್ತೈತೆ ರೀ. ಕುಂತಿತ್ತಂದ್ರೆ ಪರ್ಫೆಕ್ಟಾಗಿ ಕುಂತಿತ್ತಂದ್ರೆ ಇದು ಮಿಕ್ಸರ್ ಆಗ್ತೈತಿ, ಯಾಕಂದ್ರೆ ಮಿಕ್ಸರ್ ಆಗಂಗಿಲ್ಲ. ಈ ಥರ ಐತೆ ನೋಡ್ರಿ. ಏನಾದರೂ ನಮ್ದು ಉಳ್ಳಿ ಅದು ಬಿತ್ತಂದ್ರೂ ಇಲ್ಲಿ ಔಟ್ಸೈಡ್ ಒಳಗಿನ ಮಷಿನ್ಗೆ ಏನೂ ಹತ್ತಂಗಿಲ್ಲ ರೀ. ನೀರು ಅದ್ರಾಗಲಿ ಏನಾದರೂ ಮಸಾಲೆ ಬಿಸಾಲಿ ನೀರಿನ ಅಂಶದ ಮಸಾಲೆ ಇತ್ತಂದ್ರೆ ಒಳಗೆ ಏನೂ ಹತ್ತಂಗಿಲ್ಲ. ಔಟ್ಸೈಡ್ ಅದ ಎಲ್ಲ ಬಿದ್ದು ಹೋಗ್ತೈತೆ ರೀ. ಬಿತ್ತಂದ್ರೆ ನಾವು ಇಲ್ಲಿ ಮೇಲಿಂದೆಲ್ಲ ನಾವು ಕ್ಲೀನ್ ಮಾಡ್ಕೊಬೋದು ರೀ. ಮತ್ತು ಇದು ನಾವು ಒಳಗಿಂದ ಏನೂ ಹೋಗಂಗಿಲ್ಲ, ಅದೊಂದು ಚಲೋ ಭಾಳ ಐತ್ರಿ. ಇಲ್ಲಿ ಇದನ್ನ ಹಿಂಗೆ ಕ್ಲೀನ್ ಮಾಡಿ ಹಿಂಗೆ ನಾವು ಮಿಕ್ಸರ್ ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ. ನಾನು ನನಗಂತೂ ಭಾಳ ಖುಷಿ ಐತಿ ಯಾವ ಥರ ಆಗೈತೆ ಅಂತೇಳಿ. ನೋಡಿರಿ, ಇದೊಂದು ಜಾರ ಮತ್ತು ಇದೊಂದು ಜಾರ, ಇದೊಂದು ಜಾರ, ಇದೊಂದು ಜಾರ ಮತ್ತು ಇದೊಂದು ಜಾರ್ ನೋಡಿರಿ. 3 ಜಾರ್ ಕೊಟ್ಟಾರೆ. ಈಗ ನೋಡ್ರಿ, ಹಾಂ ಗಬ್ರಿ ಡಬಲ್ ಲಾಕ್ ಸಿಸ್ಟಮ್ ಐತೆ ನೋಡ್ರಿ. ಇದು ಲಾಕ್ ಸಿಸ್ಟಮ್ ಐತ್ರಿ ಇದು, ಅದಕ್ಕೆ ನಾನು ತೊಗೊಂಡೇನಿ.
ಹಾಂ ಮಗನ. ಓ ಬರತ್ತಾರ ಬರತ್ತಾರ, ಒಳಗೆ ಬರ್ತಾರ ಬರ್ರಿ. ಅವಾಗಿಂದ ಕರೆಯದ.
ಯಾವ ಬಸ್ ಮಾಡ ಮಗನ,
ಡ್ಯಾಡಿ ಬರತ್ತಾರು.
ಓ ಬನ್ನಿ ಬಾಬಾ. 30 ರೂಪಾಯಿ ಹಾಕಾಕತ್ತಿದ್ದ ಮತ್ತು ತೊಗೊಂಬಂದು.
ಫ್ರೆಂಡ್ಸ, ಹಾಂ, ಒಟ್ಟು ನೋಡ್ರಿ, ಇದು ಮಿಕ್ಸರ, ಇವ ಮೂರು ಜಾರ್ ಅದಾವ್ರಿ.
ಕೈ ಕಾಲು
ನೋಡ್ಬೋದು, ಒಂದು ದೊಡ್ಡದು, ಒಂದು ಸಣ್ಣದ, ಸೆಕೆಂಡ್ ಒನ್, ಇದೊಂದು ಥರ್ಡ್ ಮಿಕ್ಸರ್.
ಫೋನ್ ಹಚ್ಚಿ ಕೈ ಕಾಲು
ಓಕೆ, ಮತ್ತು ಇದ್ರ ಜೊತೆ ಒಂದು ಇದು ಏನಪ್ಪ ಅಂದರೆ, ಎಕ್ಸ್ಟ್ರಾ ಏನಾದರೂ ಮಸಾಲೆ ಬಿಸಾಲೆ ಉಳಿತಂದ್ರೆ ನಾವು ಸ್ಟೋರ್ ಮಾಡಿ ಇಟ್ಕೋಬಹುದು ಇದ್ರೊಳಗೆ.
ಯಾಕೆ ಕೇಳ್ತಾನೆ?
ಏನಾದರೂ ಹಿಟ್ಟು ರುಬ್ಬಿದ ಹಿಟ್ಟದು ಉಳಿತಂದ್ರೆ ಸ್ಟೋರ್ ಮಾಡಿ ಇಟ್ಕೋಕಂತ ಇದೊಂದು ಕೊಟ್ಟಾರಿ ಕಂಟೈನರ್. ಫ್ರಿಜ್ ಒಳಗೆ ಇಡಕ್ಕೆ ಬರ್ತೈತೆ ಅಂತೇಳಿ. ಬಟ್ ನಮ್ಮ ಫ್ರಿಜ್ ಇಲ್ಲ, ನೋಡೋಣ ಮುಂದೆ ಫ್ರಿಜ್ ತೊಗೊಳೋದು ಪ್ಲ್ಯಾನಿಂಗ್ ಐತಿ, ನೋಡೋಣ ಏನೇನು ಆಗ್ತೈತೆ ಅಂತ ಹೇಳಿ. ಫ್ರೆಂಡ್ಸ್, ಇದಿಷ್ಟು ಐತಿ ನೋಡಿರಿ. ಅದ್ರೊಳಗೆ ಇನ್ನೊಂದು ಗಿಫ್ಟ್ ಬಂದೈತಿ, ಕಡಾಯಿ.
ಚಾರ್ಜಿಂಗ್ ಹಾಕ್ತೀನಿ ಬಾಬಾ.
ತೋರಿಸ್ತೀನಿ ರೀ ಕಡಾಯಿ ಯಾವ ಥರ ಐತಿ ಅಂಥೇಳಿ ರೀ. ಸ್ವಲ್ಪ ಚಾಕು ತೊಗೊಂಬರ್ರಿ.
ಚಾರ್ಜ್ ನಮ್ಮ ಮೊಬೈಲಿಗೆ.
ಆತ, ಚಾಕು ತೊಗೊಂಬ.
ಏನು ಮಾಡಿದ್ರು?
ಮೀನಾ ತೊಗೊಂಡು ವರ್ಷ ಬೇಡ ಬಿಡ್ರಿ, ಆಯ್ತು ಆಯ್ತು ಬಿಡ್ರಿ. ನೋಡ್ರಿ ಫ್ರೆಂಡ್ಸ್, ಕಡಾಯಿ ಎಷ್ಟು ಹೆವಿ ಐತಿ. ಈ ಥರ ಐತಿ ನೋಡ್ರಿ ಕಡಾಯಿ. ಇದು ಬಾಕ್ಸ್ ಮೇಲೆ 1000 ರುಪಿ ಐತ್ರಿ, 941 ರುಪೀಸ್ ಐತಿ ಇದ್ರ ಮೇಲೆ. ಬಟ್ ಈ ಮಿಕ್ಸರ್ ಜೊತೆ ಈ ಥರ ಕಡಾಯಿ ಫ್ರೀ ಕೊಟ್ಟಾರಿ. ಹೆವಿ ಐತಿ ಕಡಾಯಿ, ನೋಡ್ಬೋದು ರೀ ಯಾವ ಥರ ಐತೆ ಅಂಥೇಳಿ. ನೋಡ್ರಿ, ಇದಿಷ್ಟು ಐಟಮ್. ಒಂದು ಮಿಕ್ಸರ್ ಒಳಗೆ ಒಂದು ಮಿಕ್ಸರ್, ಮೂರು ಜಾರ್, ಒಂದು ಕಂಟೈನರ್ ಮತ್ತೊಂದು ಕಡಾಯಿ. ಇದಿಷ್ಟು ಐತಿ ನೋಡ್ರಿ ಫ್ರೆಂಡ್ಸ್. ಈ ಥರ ಐತೆ ನೋಡ್ರಿ ಮಿಕ್ಸರ. ಮತ್ತು ಲಾಕ್ ಸಿಸ್ಟಮ್ ಐತೆ, 5 ವರ್ಷ ನಾವು ಹೆಂಗೆ ಬೇಕಾದಂಗೆ ಯೂಸ್ ಮಾಡ್ಬೋದು ರೀ. ಮತ್ತು ಇದು ಒಂದು ಸಲ ನಾವು ಟೈಟ್ ಕುಂಡ್ರಿಸ್ದಾಗನ, ನಾವು ಜಾರ್ ಟೈಟ್ ಕುಂಡ್ರಿಸ್ದಾಗನ ಮಿಕ್ಸರ್ ಆಗ್ತೈತೆ ರೀ. ಇಲ್ಲಂತಂದ್ರೆ ಮಿಕ್ಸರ್ ಆಗಂಗಿಲ್ಲ ರೀ ಇದು. ಮತ್ತು ಬಟನ್ ಸಿಸ್ಟಮು ಸ್ವಲ್ಪ ಚೇಂಜ್ ಐತ್ರಿ. ಮತ್ತು ಏನಾದರೂ ಬೈ ಮಿಸ್ಟೇಕ್ ಆತಂದ್ರೆ ನಾವು 5 ವರ್ಷದೊಳಗೆ ನಾವು ಹೊಸದ ನಿಮ್ಗೆ ರಿಟರ್ನ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ. ಮತ್ತು ಇದನ್ನು ನಾವು ಮೋಟ್ರು ಇದು ಹೀಟ್ ಆಗಂಗಿಲ್ಲ ಅಂತ ಅಂದ್ಕೊಳ್ಳೆ ನಾನು ಹೆಂಗಾದ್ರೂ ರೊಕ್ಕ ಕೊಡೋದ ಖರೆ, ಚಲೋ ಕ್ವಾಲಿಟಿದ ತೊಗೋಬೇಕಂತ ಹೇಳಿ ತೊಗೊಂಡೆ ನೋಡಿರಿ. ಇದ್ರ ಪ್ರೈಸ್ ಬಂದುಬಿಟ್ಟು ಏಳು ಅದು ಒಟ್ಟೆ ಹೀಟ್ ಆಗಂಗಿಲ್ಲ ಅಂತ ನೋಡಿರಿ, ಅದಕ್ಕೆ ತೊಗೊಂಡೇನಿ. ಮತ್ತು ಇದ್ರ ಪ್ರೈಸ್ ಬಂದುಬಿಟ್ಟು 7000 ರೀ ಫ್ರೆಂಡ್ಸ. ಗಣೇಶೋತ್ಸವ ಆಫರ್ ಇತ್ತು, ಅದಕ್ಕೆ ಸ್ವಲ್ಪ ಕಡಿಮೆ ಬೆಲೆಗೆ ಸಿಕ್ಕೈತ್ರಿ. ಇಲ್ಲಾಂದ್ರೆ ಇದ್ರದ್ದು ಪ್ರೈಸ್ ಬಂದು 7,500 ರೂಪಾಯಿ ಐತ್ರಿ.
ಈಗ ಎದ್ದು ಬಂದ ನೋಡ್ರಿ ಇವ. ಇವಂಗ ಕೆಮ್ಮ ಕಫ ಆಗೈತಿ. ಮತ್ತೇನಾಗೈತಿ ನಿಂಗೆ?
ದವಾ ಬಂದ.
ಬಾಬಾ, ಏನಾಗೈತಿ ನಿಂಗೆ?
ದವಾ ಬಂದ.
ಜ್ವರ ಬಂದ. ಮತ್ತೇನಾಗೈತಿ?
ಕೆಮ್ಮ ಕಫ.
ಕೆಮ್ಮ ಕಫ ಆಗೈತಿ. ಮತ್ತು ಕೆಮ್ಮ ಕಫ ಆದ್ರೆ ಏನು ತಿನ್ನತಿ?
ಕುಕ್ಕ ಚಿಪತೆ.
ಯಾವ ಚಿಪ್ಸ?
ಕುಕ್ಕ ಚಿಪತೆ.
ಹಾಂ, ಕುರ್ಕುರೆ ಚಿಪ್ಸ್. ಕೆಮ್ಮ ಕಫ ಆಗೈತ್ರಿ ಮತ್ತು ಕುರ್ಕುರೆ ಚಿಪ್ಸ್ ತಿನ್ನಾಕತ್ತ ನೋಡ್ರಿ. ನಾ ಎಲ್ಲ ಅವಾಯ್ಡ್ ಮಾಡ್ಬೇಕಂತಂದ್ರೆ ನಾ ಈ ವಿಚಾರ ಮಾಡಕತ್ತ ಬಗ್ಗೆ ಇವ ಕುರ್ಕುರೆ ಮತ್ತು ಚಿಪ್ಸ್ ತಿನ್ಕೊಂಡ್ ಕುಂತಾನ.
ನೋಡಿ ಚೇಂಜ್.
ಫ್ರೆಂಡ್ಸ, ಈ ಮಿಕ್ಸರ, ಈ ವಿಡಿಯೋ ವ್ಲಾಗ ನಿಮಗೇನಾದರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಫ್ರೆಂಡ್ಸ. ನೋಡಿರಿ, ಈಗ ನಾನು ಮಸಾಲೆ ಮಾಡ್ಕೊಂಡೇನಿ, ಕೊಬ್ಬರಿ ಮಸಾಲೆ ರೀ ಇದು, ಮೀನಾ ಮಾಡ್ಬೇಕಂತೇಳಿ. ಇದಿಷ್ಟಿತ್ತು ನೋಡಿರಿ ಇವತ್ತಿನ vlog. Thank you, thank you for watching.